ಮೈಸೂರು ಜಿಲ್ಲೆಯಲ್ಲಿ ನಾಲ್ಕು ಜೆ ಎನ್ ಡಾಟ್ ಒನ್ ಪ್ರಕರಣ ಈಗ ಪತ್ತೆಯಾಗಿರೋದು. ಇಬ್ಬರು ಅಮೆರಿಕದಿಂದ ಬಂದವರಲ್ಲಿ, ಯಾರು ಅಮೆರಿಕದಿಂದ ರಿಟರ್ನ್ ಆಗಿದ್ದಾರೆ, ಸೊ ಅವರಲ್ಲಿ ಈ ಸೋಂಕು ಕಂಡು ಬಂದಿದೆ. ಇಬ್ಬರು ಕೂಡ ಅನಾರೋಗ್ಯದಿಂದ ಬಳಲ್ತಾ ಇದ್ರು, ಒಂದಷ್ಟು ಸಿಂಪ್ಟಮ್ಸ್ ಇತ್ತು ಅವರಿಗೆ. ನಾಲ್ವರು ಸೋಂಕಿತರಿಗೂ ಕೂಡ ಪ್ರತ್ಯೇಕವಾಗಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಅಮೆರಿಕದಿಂದ ಬಂದವರ ಸಂಪರ್ಕಿತರ ತಪಾಸಣೆ ಕೂಡ ಆಗಿದೆ. ಯಾರ್ಯಾರು ಅವರ ಪ್ರೈಮರಿ ಕಾಂಟ್ಯಾಕ್ಟ್ಗೆ ಬಂದಿದ್ದಾರೆ ಅವರನ್ನ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳುವಂತೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಯಾರ್ಯಾರು ಅವರ ಸಂಪರ್ಕಕ್ಕೆ ಬಂದಿದ್ದಾರೆ ಎಲ್ಲರನ್ನೂ ಕೂಡ ಟೆಸ್ಟ್ ಮಾಡಿಸ್ಕೊಳ್ಳಿ ಅಂತ ಮೈಸೂರಿನ ಜಿಲ್ಲಾ ಆರೋಗ್ಯಾಧಿಕಾರಿಗಳು ಮನವಿ ಮಾಡಿಕೊಂಡಿದ್ದಾರೆ. ಸೊ ಮೈಸೂರು ಜಿಲ್ಲೆಗೂ ಕೂಡ ಜೆ ಎನ್ ಡಾಟ್ ಒನ್ ಈಗ ಕಾಲಿಟ್ಟಿದೆ. ನಾಲ್ಕು ಕೇಸ್ಗಳು ಪತ್ತೆ ಆಗಿದೆ ರಾಜ್ಯದ ಮೂವತ್ತೈದು ಕೇಸ್ಗಳಲ್ಲಿ. ಇಬ್ಬರು ಅಮೆರಿಕದಿಂದ ಯಾರು ರಿಟರ್ನ್ ಆಗಿದ್ರು ಅವರಲ್ಲಿ ಸೋಂಕು ಕಾಣಿಸ್ಕೊಂಡು, ಜೊತೆಗೆ ಅವರ ಯಾರು ಕ್ಲೋಸ್ ಕಾಂಟ್ಯಾಕ್ಟ್ ಅಲ್ಲಿದ್ರು ಅವ್ರನ್ನೂ ಕೂಡ ಈಗ ಟೆಸ್ಟ್ ಮಾಡಿಸೋಕೆ ತಿಳಿಸಿದ್ದಾರೆ. ಸೊ ನಾಲ್ವರು ಸೋಂಕಿತರಿಗೂ ಕೂಡ ಪ್ರತ್ಯೇಕವಾಗಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಸೊ ಅಮೆರಿಕದಿಂದ ರಿಟರ್ನ್ ಆದಂಥ ಇಬ್ಬರಲ್ಲಿ ಈ ಕೋ ಈ ಕೋವಿಡ್ ಹೊಸ ಒಮಿಕ್ರಾನ್ ಏನಿದೆ ಅದರ ಉಪ ಉಪತಳಿ ಈಗ ಕಂಡು ಬಂದಿದೆ, ಜೆ ಎನ್ ಡಾಟ್ ಒನ್. ಇಬ್ಬರು ಕೂಡ ಒಂದಷ್ಟು ಸಿಂಪ್ಟಮ್ಸ್ ಇತ್ತು ಅವರಿಗೆ, ಜ್ವರ, ನೆಗಡಿ ಅಂತ ಒಂದಷ್ಟು ಸೂಚನೆಗಳಿದ್ವು. ಸೊ ಅದಾದ್ಮೇಲೆ ಅವರಿಗೆ ಟೆಸ್ಟ್ ಮಾಡಿಸಿದಾಗ ಜೆ ಎನ್ ಡಾಟ್ ಒನ್ ಇರೋದು ಗೊತ್ತಾಗಿದೆ. ಸೊ ಅಲ್ಲಿಗೆ ರಾಜ್ಯದಲ್ಲೇ ಒಂದೇ ದಿನ ಆಲ್ಮೋಸ್ಟ್ ಮೂವತ್ತೈದು ಹೊಸ ಕೇಸ್ಗಳು ಬಂದಿರೋದು, ಅದು ಈಗ ಉಪತಳಿ ರಾಜ್ಯಕ್ಕೂ ಕೂಡ ಕಾಲಿಟ್ಟಿದೆ.
ಈಗ ಕ್ರಿಸ್ಮಸ್ ಆಯಿತು, ಈಗ ನಾಳೆ ಹೊಸ ವರ್ಷ ಆಚರಣೆ ಇದೆ. ಈಗಾಗಲೇ ಸಂಬಂಧಪಟ್ಟಂಥ ಇಲಾಖೆಯವರು ಹೇಳ್ಬಿಟ್ಟಿದ್ದಾರೆ, ಇಲ್ಲ ಈ ವಿಶ್ವಸಂಸ್ಥೆನೂ ಇದಕ್ಕೆ ಸಂಬಂಧಪಟ್ಟಂಗೆ ಎಚ್ಚರಿಕೆ ಕೊಟ್ಟಿಲ್ಲ, ಕೇಂದ್ರ ಸರ್ಕಾರವೂ ಎಚ್ಚರಿಕೆ ಕೊಟ್ಟಿಲ್ಲ, ಹೀಗಾಗಿ ಯಾವುದ್ರ ಮೇಲೂ ನಾವು ನಿಷೇಧ ಹಾಕಲ್ಲ, ಪಾರ್ಟಿಗಳು ಮಾಡುವಂಥವ್ರು ಮಾಡಲಿ ಅಂತ. ನಾನು ಹೇಳ್ತಾ ಇದ್ದೀನಿ, ಒಂದು ದಿನಕ್ಕೆ ಇಷ್ಟೊಂದು ಜಾಸ್ತಿ ಆಗ್ತಾ ಇದೆ ಅಂತಂದರೆ ಮುಂದಿನ ದಿನಗಳಲ್ಲಿ ಇದು ಬಹಳ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅಂತ. ಅದರಲ್ಲೂ ನ್ಯೂ ಇಯರ್ ಮುಗಿಯೋದ್ರೊಳಗಡೆಗೆ ಅವಿನಾಶ್, ಇದರ ಸಂಖ್ಯೆ ಜಾಸ್ತಿ ಆದರೂ ಕೂಡ ಆಶ್ಚರ್ಯ ಇಲ್ಲ. ಹೀಗಾಗಿ ಏನಂದ್ರೆ ಒಂದಷ್ಟು ಕಟ್ಟುನಿಟ್ಟಿನ ಕಟ್ಟುನಿಟ್ಟಿನ ಕ್ರಮಗಳು ಅಂದರೆ ಎಲ್ಲವನ್ನೂ ಕೂಡ ಶಟರ್ ಎಳಿಬೇಕು ಅಂತಲ್ಲ, ಅಟ್ಲೀಸ್ಟ್ ಏನು ಅಂತಂದರೆ ನಮ್ಮ ಕೈಯನ್ನು ಸ್ವಚ್ಛವಾಗಿ ಇಟ್ಕೋಬೇಕು, ಜೊತೆಗೆ ಅಂತರ ಕಾಪಾಡ್ಕೋಬೇಕು, ಮಾಸ್ಕ್ ಹಾಕೋಬೇಕು, ಏನಾದರೂ ತೊಂದರೆಗಳಿತ್ತು ಅನ್ನುವಂಥ ಸಂದರ್ಭದಲ್ಲಿ ಅವ್ರನ್ನ ಐಸೋಲೇಟ್ ಮಾಡುವಂಥ ಒಂದು ಪ್ರಯತ್ನಗಳಾಗಬೇಕು. ಆಮೇಲೆ ವಿದೇಶದಿಂದ ಯಾರ್ಯಾರು ಬರ್ತಾ ಇದ್ದಾರೆ ಪುಣ್ಯಾತ್ಮರು, ಅವ್ರನ್ನ ಸರಿಯಾಗಿ ಪರೀಕ್ಷೆ ಮಾಡಿ ಏನು ಎತ್ತ ಅಂತ ನೋಡಬೇಕು, ಇಲ್ಲಾಂತಂದ್ರೆ ಭಾಳ ಕಷ್ಟ ಆಗುತ್ತೆ. ಅಮೆರಿಕದಿಂದ ಬಂದಿರುವಂಥವ್ರಿಗೆ ಇಬ್ಬರಿಗೂ ಕೂಡ ಸೋಂಕಿದೆ ಅಂತಂದ್ರೆ ಏನು ಅರ್ಥ ಹಾಗಾದರೆ? ಇಬ್ಬರು ಅಮೆರಿಕದಿಂದ ಬಂದಿರುವಂಥವ್ರು ಒಟ್ಟು ನಾಲ್ಕು ಜನ, ಒಟ್ಟು ನಾಲ್ಕು ಜನರಿಗೆ ಈ ರೀತಿ ಸೋಂಕಿದೆ. ಇಬ್ಬರು ಅನಾರೋಗ್ಯದಿಂದ ಆಲ್ರೆಡಿ ಬಳಲ್ತಾ ಇದ್ರು, ಜೊತೆಗೆ ಇನ್ನಿಬ್ಬರು. ಸೊ ಇದು ಸಂಗತಿ. ಇದೆಲ್ಲ ಆದಮೇಲೆ ಏನೇನು ಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇದೆ ಅದು ವೆರಿ ಇಂಪಾರ್ಟೆಂಟ್. ಯಾಕಂದರೆ ಇಷ್ಟೊಂದೆಲ್ಲ ಪ್ರಕರಣಗಳಾದ ಮೇಲಿಂದ ರಾಜ್ಯ ಯಾವ ಹೆಜ್ಜೆ ಇಡ್ತಾ ಇದೆ, ರಾಜ್ಯದ ಇಲಾಖೆ ಏನು ಮಾಡ್ತಾ ಇದೆ, ಆರೋಗ್ಯ ಇಲಾಖೆ ಯಾವ ಹೆಜ್ಜೆ ನೀಡುತ್ತೆ, ಯಾವ ಕ್ರಮ ಕೈಗೊಳ್ಳುತ್ತೆ, ಯಾವ್ಯಾವ ಕಟ್ಟುನಿಟ್ಟಿನ ಕ್ರಮಗಳು ಬರ್ಬೋದು, ಏನಾದರೂ ಹೊಸ ಮಾರ್ಗಸೂಚಿಗಳೇನಾದರೂ ಪ್ರಕಟ ಆಗಬಹುದಾ, ಹೊಸ ಮಾರ್ಗಸೂಚಿಗಳೇನಾದರೂ ಬರಬಹುದಾ, ಸೊ ಇವೆಲ್ಲವೂ ಕೂಡ ಇದೆ. ನಾಲ್ವರು ಸೋಂಕಿತರಿಗೂ ಕೂಡ ಪ್ರತ್ಯೇಕವಾದಂಥ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಅಮೆರಿಕದಿಂದ ಬಂದಂಥವರ ಸಂಪರ್ಕಿತರ ತಪಾಸಣೆ, ಯಾರ್ಯಾರು ಅವ್ರ ಸಂಪರ್ಕದಲ್ಲಿದ್ದರು, ಅವರೂ ಕೂಡ ಎಚ್ಚರದಿಂದ ಇರಬೇಕು ಅನ್ನುವಂಥ ಸಂದೇಶ ಈಗಾಗಲೇ ರವಾನೆ ಆಗಿದೆ. ಜೊತೆಗೆ ಯಾರ್ಯಾರು ಕಾಂಟ್ಯಾಕ್ಟಲ್ಲಿದ್ದರೂ ಅವರೆಲ್ಲರೂ ಕೂಡ ತಪಾಸಣೆ ಮಾಡಿಸ್ಕೊಳ್ಳಿ ಅಂತ ಮೈಸೂರು ಜಿಲ್ಲಾ ಆರೋಗ್ಯಾಧಿಕಾರಿಗಳು ಮನವಿ ಮಾಡಿಕೊಂಡಿದ್ದಾರೆ. ಮೈಸೂರು ಜಿಲ್ಲೆಯಲ್ಲಿ ನಾಲ್ಕು ಪ್ರಕರಣಗಳು ಪತ್ತೆಯಾಗಿವೆ, ಜೆ ಎನ್ ಡಾಟ್ ಒನ್ ಪ್ರಕರಣಗಳು. ಇಬ್ಬರು ಅಮೆರಿಕದಿಂದ ಬಂದಿರುವಂಥವ್ರು, ಜೊತೆಗೆ ಇನ್ನಿಬ್ಬರು ಅಮೆರಿಕದಿಂದ ಬಂದಿರುವಂಥವ್ರಿಗೆ ಆಲ್ರೆಡಿ ಅನಾರೋಗ್ಯ ಇತ್ತು, ಇನ್ನಿಬ್ಬರು ಅನಾರೋಗ್ಯದಿಂದ ಬಳಲ್ತಾ ಇದ್ದಂಥವ್ರು. ಒಟ್ಟು ನಾಲ್ಕು ಜನ, ನಾಲ್ವರು ಸೋಂಕಿತರಿಗೂ ಕೂಡ ಪ್ರತ್ಯೇಕವಾಗಿ ಈಗ ಚಿಕಿತ್ಸೆಗಳನ್ನು ಕೊಡಲಾಗ್ತಾ ಇದೆ. ನಾವು ನೋಡ್ತಾ ಇದ್ದೀವಿ, ಈ ಥರದ್ದು ವಿಜುವಲ್ ನೋಡಿದ್ರೆ ಭಾಳ ದಿವಸ ಆಗಿತ್ತು ಅವಿನಾಶ್.
ಹೌದು.
ಯಾಕಂದರೆ ಈ ಥರದ್ದೆಲ್ಲ ಬೆಡ್ ರೆಡಿ ಆಗಿರೋದಾಗಿರ್ಬೋದು, ಜೊತೆಗೆ ಹ್ಯಾಂಡ್ ಸ್ಯಾನಿಟೈಸರ್ ಬಿಟ್ಟೇ ಬಿಟ್ಟಿದ್ವಿ ನಾವೆಲ್ಲರೂ ಕೂಡ ಫ್ರಾಂಕ್ಲಿ. ಆಮೇಲೆ ಮಾಸ್ಕು ಕೂಡ ಹಾಕ್ತಿರ್ಲಿಲ್ಲ, ಯಾರೂ ಕೂಡ ಹಾಕ್ತಿರ್ಲಿಲ್ಲ. ಈಗೆಲ್ಲವೂ ಕೂಡ ಮತ್ತೆ ಬರ್ತಾ ಇದೆ.
ಮತ್ತೆ ಆ ಕೆಲವೊಂದು ಟರ್ಮ್ಗಳು, P P kit, social distance, ಈ ಪದಗಳೆಲ್ಲ ಮತ್ತೆ ನಾವು ಕೇಳಬೇಕಾಗಿದೆ ಅಂತ.
ಹ್ಞೂ ಹೌದು
ಸೊ ಬೆಂಗಳೂರಿನಲ್ಲಿ ಇಪ್ಪತ್ತು ಕೇಸ್, ಮೂವತ್ತೈದರಲ್ಲಿ ಅದು ನಿರೀಕ್ಷಿತ. ಯಾಕಂದರೆ ಬೆಂಗಳೂರಿನಲ್ಲಿರುವಂಥ ಜನಸಂಖ್ಯೆ ಜೊತೆಗೆ ಬೇರೆ ಬೇರೆ ರಾಜ್ಯಗಳಿಂದ, ದೇಶಗಳಿಂದ ಬರುವಂಥ ಜನರು ಹೆಚ್ಚು. ಹಾಗಾಗಿ ಏನು ಅಚ್ಚರಿ ಪಡಬೇಕಾಗಿಲ್ಲ ಮೂವತ್ತೈದರಲ್ಲಿ ಇಪ್ಪತ್ತಿರೋದು. ಆದರೆ ರಾಮನಗರ, ಬೆಂಗಳೂರು ಗ್ರಾಮಾಂತರ, ಕೊಡಗು ಇವೆಲ್ಲವೂ ಕೂಡ ಇಲ್ಲಿ ನಾವು ನೋಡ್ತಾ ಹೋದ ಹಾಗೆ ಇದೆಲ್ಲ ಟೆಸ್ಟ್ ಆಗಿರೋದು. ಮೇ ಬಿ ಬರೀ ಟೆಸ್ಟ್ ಆಗಿರೋದಿಷ್ಟು, ಟೆಸ್ಟ್ ಮಾಡಿಸದೇ ಇರುವಂಥದ್ದು ನಾವು ನೋಡೋಕೆ ಹೋದರೆ ದೊಡ್ಡ ಇನ್ನೂ ದೊಡ್ಡ ಸಂಖ್ಯೆಯಲ್ಲಿ ಇರ್ಬೋದೇನೋ ಅಂತ ಅನಿಸ್ತಾ ಇದೆ.
ಹೌದು, ಅದಕ್ಕೆ ದೊಡ್ಡ ಈ ಮಾಸ್ ಟೆಸ್ಟ್ಗಳಾಗಬಾರ್ದು ಅಂತ ಹೇಳೋದು. ಅದಕ್ಕೆ ತುಂಬ ಬರ್ತವೆ ಕೇಸ್ಗಳು ಅವಾಗ.